ಕುರುಬೂರ್ ಶಾಂತಕುಮಾರ್ ಸರ್ ಇದ್ದಾರೆ. ಶಾಂತಕುಮಾರ್ ಸರ್, ಈ ರೈತರಿಗೆ ಅದರಲ್ಲೂ ಕಬ್ಬು ಬೆಳೆಗಾರರಿಗೆ ಆಗ್ತಾ ಇರುವ ಅನ್ಯಾಯ ಒಂದೆರಡು ತರ ಅಲ್ಲ. ತೂಕದಲ್ಲಿ ಮೋಸ ಆಗತ್ತೆ, ರಿಕವರಿ ನಿಗದಿ ಮಾಡೋದ್ರಲ್ಲಿ ಅನ್ಯಾಯ ಆಗತ್ತೆ, ಬಿಲ್ ಪೇಮೆಂಟ್ ಅಲ್ಲಿ ಡಿಲೇ ಆಗತ್ತೆ. ಇವತ್ತಿನ ಹೋರಾಟ ಕೇವಲ ಬೆಂಬಲ ಬೆಲೆ ನಿಗದಿ ಅನ್ನೋ ವಿಚಾರಕ್ಕೆ ಸೀಮಿತವಾಗಿ ಹೋಯ್ತು ಅಂತ ಹೇಳಿ ಇನ್ನೂ ಹೋರಾಟ ಮಾಡ್ಬೇಕಾಗಿರೋ ವಿಚಾರ ಅನೇಕ ಇದೆ.
ಒಂದಿನ ಮಿಸ್ ಆದ್ರೂ ಹದಿನೈದು ದಿನ ಮುಂದಕ್ಕೆ ಹೋಗುತ್ತೆ ರೇಟು. ಬಾಡಿಗೆ ಇದಾಗುತ್ತಲ್ಲ, ಇದು ನರ ಇದೆಲ್ಲ.
ಕುರುಬೂರ್ ಸರ್, ನನ್ ಧ್ವನಿ ತಲುಪ್ತಾ ಇದ್ರೆ ಕೇವಲ ಬೆಂಬಲ ಬೆಲೆ ಸರ್ಕಾರ ಏನೋ ಮೂಗಿಗೆ ತುಪ್ಪ ಸವರ್ತು ಇಲ್ಲಿಗೆ ನಿಲ್ಲಿಲ್ಲ ರೈತರ ಸಮಸ್ಯೆ ಅಂತ. ಕಬ್ಬು ಬೆಳೆಗಾರರದೇ ಅನೇಕ ಸಮಸ್ಯೆ ಇದೆ. ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡ್ತಿರುವ ಅನ್ಯಾಯ, ಬಿಲ್ ಪೇಮೆಂಟ್ ಅಲ್ಲಿ ಡಿಲೇ ಆಗೋದು, ತೂಕದಲ್ಲಿ ವ್ಯತ್ಯಾಸ ಮಾಡೋದು, ರಿಕವರಿ ಫಿಕ್ಸ್ ಮಾಡೋದ್ರಲ್ಲಿ ಅನ್ಯಾಯ, ಇದನ್ನೆಲ್ಲ ಯಾವಾಗ ಯಾರು ಅಡ್ರೆಸ್ ಮಾಡ್ಬೇಕು ಅಂತ?
ಮೇಡಮ್, ಈಗ ನೂರು ರೂಪಾಯಿ ಹೆಚ್ಚಳ ಮಾಡಿದ್ದೀವಿ ಅಂತ ಘೋಷಣೆ ಮಾಡಿದ್ದಾರೆ.
ಹ್ಮ್
ಆದ್ರೆ ಆರು ತಿಂಗಳ ನಂತರ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಕೊಡ್ತಾರ ಬಿಡ್ತಾರ ಅದು ಗ್ಯಾರಂಟಿ ಹೇಳಕ್ ಆಗಲ್ಲ. ಯಾಕೆಂದ್ರೆ ಸರ್ಕಾರ ನಿಗದಿ ಮಾಡಿದ ಆದೇಶವನ್ನ ಎಷ್ಟೋ ಸಂದರ್ಭದಲ್ಲಿ ಆ ಆದೇಶವನ್ನ ಗಾಳಿ ತುರಿತಕ್ಕಂಥ ವಿಚಾರಗಳನ್ನ ನೋಡಿದ್ದೀವಿ. ಕನಿಷ್ಠ ಪಕ್ಷ ಏನು ಮೂರ್ ಸಾವಿರದ ಇನ್ನೂರಕ್ಕೆ ಮೂರ್ ಸಾವಿರದ ಮುನ್ನೂರನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಇಂಪ್ಲಿಮೆಂಟ್ ಆಗಿದ್ರೆ ಖಂಡಿತವಾಗ್ಲೂ ಕೂಡ ರೈತರ ಹೋರಾಟಕ್ಕೆ ಒಳ್ಳೇದಾಗ್ತಿತ್ತು ಅಂತ ಅನಿಸ್ತದೆ. ಆದ್ರೆ ಇನ್ನು ಆರು ತಿಂಗಳ ನಂತರ ಕೊಡ್ತೀವಿ ಅಂತ ಹೇಳೋದು ನಿಜವಾಗ್ಲೂ ಕೂಡ ಅದು ನಂಬುವಂಥದ್ದಲ್ಲ.
ಹ್ಮ್
ಕಾರ್ಖಾನೆ ಮಾಲೀಕರು ನಾವು ಚಾಪೆ ಕೆಳಗೆ ನುಗ್ಗುರೆ ಅವರು ರಂಗೋಲಿ ಕೆಳಗೆ ನುಗ್ತಾರೆ. ಅವರು ಕೋರ್ಟ್ ಹೋಗೋದು, ಸ್ಟೇ ಮಾಡಿಸೋದು ದೊಡ್ಡ ಒಂದು ಅವ್ರಿಗೆ ಯಾವಾಗಲೂ ಕೂಡ ಅದೇ ಒಂದು ಬೆಳವಣಿಗೆ ಆಗ್ಬಿಟ್ಟಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಅವರಿಗೆ ಕಠಿಣ ಕಠಿಣವಾದಂತಹ ನಿರ್ಧಾರ ತೆಗೆದುಕೊಂಡು ಸೂಚನೆ ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಇದರ ಬಗ್ಗೆ ಚರ್ಚೆಯನ್ನು ಮಾಡಿ, ರೈತರ ಜೊತೆ ಚರ್ಚೆ ಮಾಡಿ ಎಂಟು ದಿವಸಗಳಿಂದ ಹೋರಾಟ ಮಾಡಿದ್ದೀವಿ. ಕಬ್ಬು ಬೆಳೆ ನೋಡೋದು ನಿಂತಿದೆ, ಇವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡಿ ನಿರ್ಧಾರವನ್ನು ಮಾಡಬೇಕಾಗ್ತದೆ. ಯಾಕೆಂದ್ರೆ ಹೋರಾಟ ಒಂದೇ ದಿವಸ ಹೋರಾಟ ಅಲ್ಲ, ನಿರಂತರವಾಗಿ ನಡೀತಾ ಇರ್ತದೆ. ಹಲವಾರು ಸಂದರ್ಭದಲ್ಲಿ ತೂಕದಲ್ಲಿ ಮೋಸ, ಇಳುವರಿನಲ್ಲಿ ಮೋಸ ಎಲ್ಲವನ್ನ ಕಾರ್ಖಾನೆಗಳು ಮಾಡ್ತಾ ಇದ್ದಾರೆ.
ಹ್ಮ್
ಕಳೆದ ಹತ್ತು ವರ್ಷಗಳಿಂದ ಈಚೆಗೆ ಸಕ್ಕರೆ ಕಾರ್ಖಾನೆಗಳು ಒಂದು ಪರ್ಸೆಂಟ್ ಅಷ್ಟು ತೂಕದಲ್ಲಿ ಇಳುವರಿನಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಹದಿಮೂರು ಬರ್ತಾ ಇದ್ದಂತ ಸಕ್ಕರೆ ಕಾರ್ಖಾನೆ ಈಗ ಹನ್ನೆರಡಕ್ಕೆ ಇಳಿದಿದೆ.
ಹ್ಮ್ ಹ್ಮ್
ಸಕ್ಕರೆ ಕಾರ್ಖಾನೆಯಲ್ಲಿ ಇಳುವರಿಯನ್ನ ಮಾನದಂಡವನ್ನು ಚೆಕ್ ಮಾಡ್ತಕ್ಕಂಥದ್ದು ಆ ಸಕ್ಕರೆ ಕಾರ್ಖಾನೆ ಮಾಲೀಕರೇ, ವರದಿ ಕೊಡ್ತಕ್ಕಂಥವ್ರು ಸಕ್ಕರೆ ಕಾರ್ಖಾನೆ ಮಾಲೀಕರೇ.
ಹ್ಮ್
ಅದರಿಂದ ರೈತರಿಗೆ ಯಾವ ನ್ಯಾಯ ಸಿಗ್ತದೆ ಅನ್ನತಕ್ಕಂಥ ಮಾತು. ಅದಕ್ಕೆ ಆ ಮಾನದಂಡವನ್ನ ನಿರ್ಧಾರ ಮಾಡುವಂಥದ್ದು, ಪರಿಶೀಲನೆ ಮಾಡುವಂಥದ್ದು ಸರ್ಕಾರದ ವತಿಯಿಂದ ಒಂದು ಸಮಿತಿಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಅನುಕೂಲ ಆಗ್ತದೆ. ಈ ದಿಕ್ಕಲ್ಲೂ ಕೂಡ ಯೋಚನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಮತ್ತೆ ದುಡ್ಡು ಎರಡ್ ಸಾವಿರದ ಹದಿನಾಲ್ಕು ದಿವಸದಲ್ಲಿ ಹಣ ಕೊಡಬೇಕು ಅಂತಿದೆ, ವಿಳಂಬ ಆದ್ರೆ ಹದಿನೈದು ಪರ್ಸೆಂಟ್ ಬಡ್ಡಿ ಕೊಡಬೇಕು ಅಂತಿದೆ.
ಹ್ಮ್
ಆದ್ರೆ ಎಲ್ಲ ಕಾರ್ಖಾನೆಗಳು ಎರಡು ತಿಂಗಳು ಮೂರು ತಿಂಗಳು ಕೊಡ್ತವೆ. ಆಮೇಲೆ ರೈತರಿಗೆ ಕೆಲವು ಸೊಸೈಟಿಗಳ ಮೂಲಕ ಬ್ಯಾಂಕ್ ಖಾತೆಗೆ ಹಾಕಿದೀವಿ ಅಂತೇಳಿ ಒಂದೊಂದು ತಿಂಗಳು ವರ್ಷ ಸ್ವಲ್ಪ ಕೊಡ್ತಾರೆ ಕೆಲವು ಕಾರ್ಖಾನೆಗಳು. ಹಂಗ್ ಮಾಡಬಾರ್ದು. ಏಕಕಾಲದಲ್ಲೇ ಹದಿನಾಲ್ಕು ದಿವಸದ ಒಳಗೆ ಸಂಪೂರ್ಣ ರೈತರ ಹಣವನ್ನು ಕೊಡುವಂತ ನಿರ್ಧಾರವನ್ನು ಮಾಡಬೇಕು, ಸೂಚನೆಯನ್ನು ಕೊಡಬೇಕು, ಆದರೆ ಇಂಪ್ಲಿಮೆಂಟ್ ಮಾಡಬೇಕು. ಈ ರೀತಿಯಾಗಿ ಸಕ್ಕರೆ ಅಭಿವೃದ್ಧಿ ಆಯುಕ್ತರು ಕೆಲಸವನ್ನು ಮಾಡಬೇಕಾಗ್ತದೆ. ಕೇವಲ ಚಳುವಳಿ ಆದಾಗ ಮೊಸಳೆ ಕಣ್ಣೀರು ಸುರಿಸೋದು, ಒಂದು ನಿರ್ಧಾರ ಮಾಡಿದೀವಿ ಅನ್ನೋದು, ರೈತರ ಪರ ಅಂತ ಹೇಳೋದು, ಇದರಿಂದ ಲಾಭ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಇನ್ನಾದರೂ ಕೂಡ ಕೇಂದ್ರ ಸರ್ಕಾರ ಕಬ್ಬಿನ ದರವನ್ನ, ಎಫ್ ಆರ್ ಪಿ ದರವನ್ನ ರೈತರ ಹೊಲದಲ್ಲಿನ ದರ ಅಂತ ನಿಗದಿ ಮಾಡಿದ್ರೆ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಆಗ ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚ ಇದರಿಂದ ಶೋಷಣೆ ಆಗ್ತಕ್ಕಂಥದ್ದು ನಿಲ್ತದೆ.
ಸರಿ ಸರಿ
ಯಾಕೆಂದ್ರೆ ಒಂದೊಂದು ಕಾರ್ಖಾನೆಗಳು ಒಂದ್ ಟನ್ ಕಬ್ಬಿಗೆ ಸಾವಿರ ರೂಪಾಯಿ ತನಕ ತಗೋತಾರೆ, ಎಂಟುನೂರು ರೂಪಾಯಿ ತನಕ ತಗೋತಾರೆ ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚನ.
ಹ್ಮ್
ಇದು ತಪ್ಪು. ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದೇ ಬೇರೆ, ಅವ್ರು ತಗೋ ತಗೋ ತಗೋದೇ ಬೇರೆ. ಅದರಿಂದ ಅದನ್ನ ನಿಯಂತ್ರಣ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಮೂಲಕ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ತರ್ತಾ ನಾಳೆ ನಾವು ಎಲ್ಲ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ನಿರ್ಧಾರವನ್ನು ಕೈಗೊಳ್ತೀವಿ.
ಸರಿ ಸರ್, ಧನ್ಯವಾದ ನಮ್ ಜೊತೆ ಇಷ್ಟೊತ್ತು ಜಾಯಿನ್ ಆಗಿದ್ದಕ್ಕೆ. ಅಲ್ಲಿಗೆ ಧರ್ಮರಾಜ್ ಸಾಹು ಸರ್, ಸರ್ಕಾರ ನಿಯಮ ಮಾಡ್ಬಿಟ್ರೆ ಎಲ್ಲ ಮುಗೀತು ಅಂತಲ್ಲ, ಆದ್ರೆ ಇಂಪ್ಲಿಮೆಂಟೇಶನ್ ಆಗ್ಬೇಕು. ಈಗ ನಿಯಮ ಹಂಗ್ ನೋಡಿದ್ರೆ ಪುಸ್ತಕದಲ್ಲಿ ಬೇಕಾದಷ್ಟಿದೆ.
ಸಾರ್ ಹೇಳ್ದಂಗೆ ನಾನೊಂದು
ಸರ್ ಹೇಳಿ.
ರಾಜ್ಯ ಸರ್ಕಾರ ಬಹಳಷ್ಟು ಶಬ್ದ ಯೂಸ್ ಮಾಡೋದ್ರಲ್ಲಿ ಬಹಳ ತಪ್ಪು ಮಾಡ್ತಾರೆ.
ಹ್ಮ್
ಎಂ ಎಸ್ ಪಿ ಹತ್ರ ಇದು ಎಂ ಎಸ್ ಪಿ ಅಲ್ಲ, ಕಬ್ಬಿಂದು ಬೆಂಬಲ ಬೆಲೆ ಅಂದ್ರೆ ಬೆಂಬಲ ಬೆಲೆನೂ ಅಲ್ಲ ಇದು.
ಸಕ್ಕರೆ ಹ್ಮ್
ನಮ್ಮ ಕಬ್ಬಿಗೆ ದೊರಕಬೇಕಾಗಿರೋದು ಎಫ್ ಆರ್ ಪಿ ಅಂತ ಕರೀತಾರೆ, ಫೇರ್ ಅಂಡ್ ರಿಮ್ಯುನರೇಟಿವ್ ಪ್ರೈಸ್. ಇದು ಬೆಂಬಲ ಬೆಲೆನೂ ಅಲ್ಲ, ನಮ್ಮ ಬೆಲೆ ಬೆಲೆ ಬರಬೇಕಾಗಿದ್ದಕ್ಕೆ ಹೆಸರು ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಬೆಂಬಲ ಬೆಲೆ ಅಂದ್ರೆ ನಮ್ಮ ಎಫ್ ಆರ್ ಪಿಗಿಂತ ಜಾಸ್ತಿ ಕೊಡ್ತಾ ಇಲ್ಲ.
ಹ್ಮ್
ಇನ್ನೊಂದು ಶಾಂತಕುಮಾರ್ ಸರ್ ಅವರು ಹೇಳಿದ್ರು, ಏನ್ ಹೇಳಿದ್ರೆ ನಾವು ಹದಿನೈದು ದಿವಸದಲ್ಲಿ ನಮ್ಮ ರೈತರ ಖಾತೆಗಳಿಗೆ ಕೊಡಬೇಕು, ಎಫ್ ಆರ್ ಪಿ ಕಾನೂನು ಪ್ರಕಾರ ರೈತರ ಖಾತೆಗಳಿಗೆ ಹದಿನಾಲ್ಕು ದಿನಗಳವರೆಗೆ ಒಳಗಾಗಿ ಕೊಡಬೇಕು, ಎಫ್ ಆರ್ ಪಿ ಕಾನೂನು ಹೇಳುತ್ತೆ. ಹದಿನಾಲ್ಕು ದಿನಗಳ ಕಳೆದ ಮೇಲೆ ಒಂದು ವೇಳೆ ಕೊಡದೆ ಹೋದ್ರೆ ಹದಿನೈದು ಪರ್ಸೆಂಟ್ ಬಡ್ಡಿ ಸೇರಿಸಿ ಕೊಡ್ಬೇಕಂತ ಹೇಳ್ತಾರೆ, ಕಾನೂನಿದೆ. ಅದ್ ಏನ್ ಮಾಡ್ಬೇಕು ಕಾನೂನು? ಪ್ರತಿಯೊಬ್ಬ ಇಂಡಿವಿಜುವಲ್ ಇಂಡಿವಿಜುವಲ್ ಆಗಿ ನಾವು ಕೋರ್ಟಿಗೆ ಹೋಗ್ಬೇಕಾದ್ರೆ ಅನ್ನೋದು ಒಬ್ಬ ಹದಿನೈದು ದಿನ ಕಾನೂನು ಹದಿನಾಲ್ಕು ದಿನ ಕೊಡ್ಬೇಕು.
ಹ್ಮ್
ಹದಿನಾಲ್ಕು ದಿನ ಕೊಡಲ್ಲ, ಇಪ್ಪತ್ತೈದು ದಿನ ಕೊಡ್ತಾರೆ, ಒಂದು ತಿಂಗಳು ಬಿಟ್ಟು ಕೊಡ್ತಾರೆ, ಎರಡು ತಿಂಗಳು ಬಿಟ್ಟು ಕೊಡ್ತಾರೆ. ಹದಿನೈದು ಪರ್ಸೆಂಟ್ ಬಡ್ಡಿ ಸೇರಿಸಿ ಕೊಡ್ಬೇಕಾದ್ರೆ ಒಬ್ಬ ರೈತ ಕೋರ್ಟಿಗೆ ಹೋಗ್ಬೇಕು, ಅವನು ಒಬ್ಬನೇ, ಅವನಿಗೆ ಒಂದ್ ಎರಡು ಸಾವಿರ ಬರುತ್ತೆ, ವಕೀಲ ಫೀಸೇ ಆಗುತ್ತೆ, ಐದು ಸಾವಿರ ಹತ್ತು ಸಾವಿರ ಫೀಸ್ ಆಗುತ್ತೆ.
ಹ್ಮ್ ಅಂದ್ರೆ ಬರೋ ದುಡ್ಡನ್ನು ಪಡ್ಕೊಳ್ಳೋಕೆ ಇನ್ನು ಎಕ್ಸ್ಟ್ರಾ ಕೈಯಿಂದ ಖರ್ಚು ಮಾಡಿ ಪಡ್ಕೊಳ್ಳೋ ಪರಿಸ್ಥಿತಿ.
ಈ ಎಫ್ ಆರ್ ಪಿ ಕಾನೂನು ತಿದ್ದುಪಡಿ ಮಾಡಬೇಕು. ಹಾ, ಹದಿನೈದು ಹದಿನೈದು ದಿನದ ಈ ಎಫ್ ಆರ್ ಪಿ ಕಾನೂನು ತಿದ್ದುಪಡಿ ಮಾಡಬೇಕು.
ಹ್ಮ್
ಆಟೋಮೆಟಿಕ್ ಆಗಿ ನಮ್ಮ ಖಾತೆಗೆ ಹದಿನೈದು ದಿನ ವಿಳಂಬ ಮಾಡಿದ ಸಕ್ಕರೆ ಕಾರ್ಖಾನೆ ಯಾವ ರೈತನಿಗೆ ಹಾಕ್ಲಿಕ್ಕೆ ವಿಳಂಬ ಮಾಡ್ತಾ ಆಟೋಮೆಟಿಕ್ ಹದಿನೈದು ಪರ್ಸೆಂಟ್ ಬಡ್ಡಿ ಬರಬೇಕು. ಯಾವ ರೀತಿ ನಮ್ಮ ಮಾರ್ಚ್ ಮೂವತ್ತೊಂದಕ್ಕೆ ರೈತ ಬ್ಯಾಂಕಿಗೆ ದುಡ್ಡು ಕಟ್ಟು ಹೋದ್ರೆ ಮೂರು ಪರ್ಸೆಂಟ್ ಇದ್ದು ಆರು ಪರ್ಸೆಂಟ್ ಆಗುತ್ತೆ, ಆಟೋಮೆಟಿಕ್ ಆಗುತ್ತೆ. ಅದು ಎಫ್ ಆರ್ ಪಿ ಕಾನೂನು ಮಾಡೋದು ಕೇಂದ್ರ ಸರ್ಕಾರ.
ಸರ್ ಅವ್ರು ಹೇಳಿದ್ರು ಮೂರ್ ಸಾವಿರಕ್ಕೆ ಹರ್ಷ ಮಾಡ್ತಾ ಇದ್ರಿ, ಹರ್ಷ ಭರ್ತಿ ಮಾಡ್ತಾ ಇದ್ರಿ, ಇದೇ ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿದ್ರು. ಸರ್, ಎಫ್ ಆರ್ ಪಿ ಮಾಡೋದು ಯಾರು? ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಎಫ್ ಆರ್ ಪಿ ಮಾಡಲ್ಲ, ಕೇಂದ್ರ ಸರ್ಕಾರ ಮಾಡೋದು. ಇಲ್ಲಿ ಮಧುಸೂದನ ಸರ್ ಹೇಳಿದ್ರು ಹತ್ತು ಸಾವಿರ ರೂಪಾಯಿ ಹೇಳಿದ್ ಹೇಳಿದ್ರು. ಹತ್ತು ಸಾವಿರ ಯಾರು ಕೊಡ್ಬೇಕು ಸರ್? ಈಗ ಹತ್ತು ಸರ್ಕಾರ ಕೊಡ್ಬೇಕಾದ್ರೆ ಬೈ ಪ್ರಾಡಕ್ಟೇ ನಾನು ಎನ್ಸ್ತಾ ಇಲ್ಲ.
ಸರ್ಕಾರ ಕೊಡ್ಲಿ ಅಂತ. ಹ್ಮ್
ಸಿ ರಂಗರಾಜನ್ ಕಮಿಟಿ ಪ್ರಕಾರ ಸೆವೆಂಟಿ ಏಟಿ ಸೆವೆಂಟಿ thirty ಅನುಪಾತದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಬೇಕು ಬೈ ಪ್ರಾಡಕ್ಟ್.
ಸೆವೆಂಟಿ ಪರ್ಸೆಂಟ್. ಹೌದು.
ಎಥೆನಾಲ್ ಆಗಲಿ, ಕೋ ಜನರೇಷನ್ ಆಗಲಿ, ಡಿಸ್ಟಿಲರಿ ಆಗಲಿ, ಇವೆಲ್ಲ ಎಷ್ಟಾಗಬೇಕು?
ಹ್ಮ್
ಸೆವೆಂಟಿ ತರ್ಟಿ ಅನುಪಾತದಲ್ಲಿ ಆಗಬೇಕು. ಎಪ್ಪತ್ತು ಪರ್ಸೆಂಟ್ ರೈತರಿಗೆ, ಮೂವತ್ತು ಪರ್ಸೆಂಟ್ ಕಾರ್ಖಾನೆಯವರಿಗೆ. ಅದೇ ಮಾಡ್ತಾ ಇಲ್ಲ.
ಏಳು ಪರ್ಸೆಂಟ್ ಬರ್ತಿದ್ಯಾ ಸರ್? ಏಳು ಪರ್ಸೆಂಟ್ ಬರ್ತಿದ್ಯಾ? ಎಪ್ಪತ್ತು ಬಿಡಿ, ಏಳು ಪರ್ಸೆಂಟ್ ಆದ್ರೂ ಬರುತ್ತಾ ರೈತರಿಗೆ?
ಇಲ್ಲಿವರೆಗೆ ಯಾವ ಕಾರ್ಖಾನೆ ತೋರಿಸಿಲ್ಲ, ಯಾವ ಕಾರ್ಖಾನೆ ತೋರಿಸಿಲ್ಲ.
ಹ್ಮ್
ಅದು ಏನಾದ್ರೆ ಸಿ ರಂಗರಾಜನ್ ಕಮಿಟಿನೇ ತರಿಸಿಲ್ಲ. ಈ ಗುಜರಾತ್ ನಲ್ಲಿ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ, ಘಾನಾದೇವಿ ಸಕ್ಕರೆ ಕಾರ್ಖಾನೆ.
ಹ್ಮ್
ನಾಲ್ಕು ಈ ವರ್ಷ ನಾಲ್ಕು ಸಾವಿರ ನಾಲ್ಕುನೂರು ಕೊಟ್ಟಿದ್ದಾರೆ. ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ತೆಗೆದು ಕೊಟ್ಟಿದ್ದಾರೆ.
ಹ್ಮ್
ಯಾಕೆ ಕೊಟ್ಟರು ಅವರು? ಅದು ಕೋಆಪರೇಟಿವ್ ಫ್ಯಾಕ್ಟರಿ. ಇವ್ರು ಹೇಳ್ತಾರ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಂಬತ್ತು ಕಾರ್ಖಾನೆಗಳಲ್ಲಿ ಮೂವತ್ತು ಕಾರ್ಖಾನೆಗಳು ಲಾಸ್ ಆಗಿ ಲೀಸ್ ಕೊಟ್ಟಿದ್ದಾರೆ.
ಹ್ಮ್
ಈಗ ನಾನು ಎನ್ ಎಸ್ ಎಲ್ ಕಾರ್ಖಾನೆ, ಎಸ್ ಎಸ್ ಕೆ ಕಾರ್ಖಾನೆ ಡೈರೆಕ್ಟರ್ ಇದ್ದೇನೆ. ಎನ್ ಎಸ್ ಎಲ್ ಕಾರ್ಖಾನೆ ಸಹಕಾರಿ ಸಕ್ಕರೆ ಕಾರ್ಖಾನೆ, ಎನ್ ಎಸ್ ಎಲ್ ಕಾರ್ಖಾನೆ ಹೈದರಾಬಾದ್ ಬೇಸ್ಡ್ ಕಂಪನಿಗೆ ಮೂವತ್ತು ವರ್ಷ ಲೀಸ್ ಕೊಟ್ಟಿದ್ದಾರೆ. ಮೂವತ್ತು ವರ್ಷ ಅವರೇ ಅದಕ್ಕೆ ಓನರ್. ಈಗ ನಾವು ಯಾರ ಮೇಲೆ ಹಾಕ್ಬೇಕು? ಸರ್ಕಾರ, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಮಾಡೋದು, ಲೈಸೆನ್ಸ್ ಕೊಡೋದು ಕೇಂದ್ರ ಸರ್ಕಾರ ಮಾಡೋದು. ರಾಜ್ಯ ಸರ್ಕಾರ ಏನ್ ಮಾಡೋದು? ಕೇವಲ ಎಸ್ ಎ ಪಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಮಾಡಲಿಕ್ಕೆ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗೈಡ್ಲೈನ್ಸ್ ಇಷ್ಟೇ ಕೊಡಬೇಕು.
ಹ್ಮ್
ರಾಜ್ಯ ಸರ್ಕಾರದಲ್ಲಿ ಏನೂ ಇಲ್ಲ. ಎಂ ಎಸ್ ಪಿ ಮಾಡೋದು ಕೇಂದ್ರ ಸರ್ಕಾರ, ಎಫ್ ಆರ್ ಪಿ ಮಾಡೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೈಯಾಗ ಏನೂ ಇಲ್ಲ. ಇದೇ ಮಾಡಿದ ಯಾಕೆ ಖುಷಿ ಪಡ್ತಾ ಇದ್ದಾರೆ? ಮೂರ್ ಸಾವಿರ ಒಂದೂರ ಹತ್ತು ಪಾಯಿಂಟ್ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಮೂರ್ ಸಾವಿರ ಒಂದೂರು ಒಂದೂರ ಎರಡು ಕೆಜಿ ಸಕ್ಕರೆ ಬೀಳುತ್ತೆ ಅದು.
ಹ್ಮ್
ಹಾ ಅಲ್ಲಿಂದ ಹತ್ತು ಹನ್ನೊಂದು ಪಾಯಿಂಟ್ ಟೂ ಫೈವ್ಗೆ ಮೂರ್ ಸಾವಿರ ಎರಡು ನೂರು ಪ್ಲಸ್ ಐವತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಮೂರ್ ಸಾವಿರ ಮುನ್ನೂರು. ಈ ಬೆಳಗಾವದಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಬರ್ತದೆ ಈಗ ಅದು. ಈ ಸದ್ಯ ಹರಿಯಾಣದಲ್ಲಿ ಬೆಳಗಾವದಲ್ಲಿ ಬರ್ತದ, ಗುಲ್ಬರ್ಗದಲ್ಲಿ ಬರಲ್ಲ.
ಹ್ಮ್
ಗುಲ್ಬರ್ಗದಲ್ಲಿ ಮ್ಯಾಕ್ಸಿಮಮ್ ಸರ್ ಹೇಳ್ತಾ ಇದ್ರು ನಮ್ಮಲ್ಲಿ nine point five nine point ಬರ್ತದೆ ಅಂತ ಹೇಳಿದ್ರು. ನಮ್ ಗುಲ್ಬರ್ಗದಲ್ಲಿ ಟೆನ್ ಪಾಯಿಂಟ್ ಟೂ ಫೈವ್ ಬರುತ್ತೆ.
ಹ್ಮ್
ಟೆನ್ ಪಾಯಿಂಟ್ ಟೂ ಫೈವ್ ಎಷ್ಟಾಗುತ್ತೆ? ಮೂರ್ ಸಾವಿರ ಒಂದೂರು.
ನೂರು ಇನ್ನೂರು ರೂಪಾಯಿ ಕಂತು ಕಂತು ಆರು ತಿಂಗಳು ಕತೆ ಲೆಕ್ಕಾಚಾರ.
ಅದರಲ್ಲಿ ಮೂರ್ ಸಾವಿರ ನಮಗೆ ಕೊಟ್ರೆ ಹಾ ಕೊಡೋದು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು.
ಹ್ಮ್
ಹೌದು, ಅದಕ್ಕೆ ಮತ್ತೆ ಹೋರಾಟ ಮಾಡ್ಬೇಕು. ಈಗ ಸರ್ಕಾರಕ್ಕೆ ಹೋರಾಟ ಮಾಡ್ಲಿಕ್ಕೆ ಈಸಿ. ಯಾಕೆ ಸರ್ಕಾರ ಹೇಳಿದ್ದೇ ಮಾತು, ಸರ್ಕಾರ ಕೊಟ್ಟಂತ ಮಾತು ಎಲ್ಲ. ಇವತ್ತು ನಾನು ಅಟೆಂಡ್ ಮುಖ್ಯಮಂತ್ರಿಗಳ ಮೀಟಿಂಗ್ ಅಟೆಂಡ್ ಆಗಿದೆ, ನಾನು ಕಲಬುರಗಿ ಪ್ರತಿನಿಧಿಯಾಗಿ ಅಟೆಂಡ್ ಆಗಿದೆ.
ಹ್ಮ್
ಅಲ್ಲಿಂದ ಈ ಅಲ್ಲೆಲ್ಲ ಕಾರ್ಖಾನೆ ಮಾಲೀಕರೇ ಕೂತಿದ್ರು ಅರ್ಧ ಜನ. ನಮ್ದು ಅವ್ರದ್ದು ಎದುರಾ ಬಿದ್ರಿಯಾಗಿ ಕಾರ್ಖಾನೆ ಮತ್ತು ಮಾಲೀಕರು ರೈತರು ಇಲ್ಲಿವರೆಗೆ ಕರೆದಿಲ್ಲ.
ಹ್ಮ್
ಮುಖ್ಯಮಂತ್ರಿಗಳು ಏನ ಒಮ್ಮೆ ಕರೆದಿಲ್ಲ, ತವರೇ ಹೇಳಿದ್ರು. ಯಾಕೆ ಕರೆದಿಲ್ಲ ಸರ್? ಮತ್ತೆ ಈಗ ಯಾಕೆ ಕರೆದ್ರಿ? ಇಲ್ಲಿವರೆಗೆ ಯಾವ ಮುಖ್ಯಮಂತ್ರಿ ಮತ್ತು shivanand patil ಸಕ್ಕರೆ ಮಂತ್ರಿಗಳು ಸಭೆನೇ ಕರೆದಿಲ್ಲ.
ಎಸ್ ಎ ಪಿ ಸಮಿತಿ ರಚನೆ ಮಾಡಿಲ್ಲ.
ಹ್ಮ್
ಯಾಕೆ ಮಾಡಿಲ್ಲ? ಈಗ ಯಾಕೆ ನಮ್ಮ ರೈತರ ಸಭೆ ಕರೆದ್ರಿ?
ರೈತ ವಿರೋಧಿ ಸರ್ಕಾರ ಅನ್ನೋ ಹಣೆಪಟ್ಟಿ ಬಂದ್ಬಿಡುತ್ತೆ, ಭಯ ಶುರುವಾಗಿದೆ, ರೈತರ ಸಂಖ್ಯೆ ನೋಡ್ ಭಯ ಆಗಿರ್ಬೋದು.
ಇಲ್ಲ, ರೈತರ ಸಂಖ್ಯೆ ನೋಡಿ ನೀವು ಡಿ ಸಿ ಮೇಲೆ ಬಿಟ್ಬಿಟ್ರು. ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಡಿ ಸಿ ಅವರು ಮಾಡ್ಬಿಡ್ರಿ, ರೈತರ ಜೊತೆ ಮಾಡಿ.
ಹ್ಮ್ ಹ್ಮ್
ನೀವು ಒಂದು ಸಲ ಆದ್ರೂ ಇಷ್ಟು ದಿನ ಮುನ್ನೂರ ಅರವತ್ತೈದು ಒಂದು ವರ್ಷಕ್ಕೆ ಒಂದು ಸಲ ಆದ್ರೂ ಕೂಡ ರೈತರ ಸಭೆನೇ ಕರೆದಿಲ್ಲ. ಈಗ ನನಗದು ಅವ್ರ ಮೇಲೆ ಒಂದೇ ಇವತ್ತು ಸಭೆಯಲ್ಲಿ ಹೇಳಿದ್ರು, ಈಗ ಈ ತ್ವರಿತ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ, ಇವತ್ತಿನ ಸಮಸ್ಯೆಗೆ ಎಷ್ಟು ಮಾಡ್ಬೇಕು ಹೇಳ್ರಿ ಅಂತಿದ್ರು.
ಹ್ಮ್
ಗುಲ್ಬರ್ಗ ಸಮಸ್ಯೆ ಅಷ್ಟೊಂದಿಲ್ಲ ಆದ್ರ ಅರೆ ಬೆಳಗಾವಕ್ಕೆ ಒಂದು ಮಾಡ್ತೀರಾ ಮತ್ತು ಗುಲ್ಬರ್ಗಕ್ಕೆ ಒಂದು ಮಾಡ್ತೀರಾ, ಎಫ್ ಎಫ್ ಆರ್ ಪಿ ಬಿಡ್ರಿ ಅಂತ ಹೇಳ್ತಾರೆ.
ನನಗೆ ಗೊತ್ತಿಲ್ಲ ಸರ್, ಇದಕ್ಕೆ ನೀವು ಉತ್ತರ ಕೊಡ್ತಿರೋ ಇಲ್ಲೋ. ಬೆಳಗಾವಿಯಲ್ಲಿ ಪ್ರಭಾವಿಗಳು ಸಕ್ಕರೆ ಕಾರ್ಖಾನೆ ಮಾಲೀಕರು ಸಚಿವರಾಗಿದ್ದಾರೆ, ಅದಕ್ಕೇನಾದ್ರೂ ಬೆಳಗಾವಿ ಬಗ್ಗೆ ವಿಶೇಷವಾದ ಅಟೆನ್ಷನ್?
ಹಾಗೆ ಹಾಗಲ್ಲ, ಅಟೆನ್ಷನ್ ಅಲ್ಲ, ಹಾಗಲ್ಲ. ಅತಿ ಗುಲ್ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಸಕ್ಕರೆ ಕಾರ್ಖಾನೆ ಬೆಳಗಾವದಲ್ಲಿ, ಸೆಕೆಂಡ್ ಬಾಗಲಕೋಟೆ, ಥರ್ಡ್ ಗುಲ್ಬರ್ಗ, ಆಮೇಲೆ ನೆಕ್ಸ್ಟ್ ಈ ಕಡೆ ಚಾಮರಾಜ ಮೈಸೂರು ಬರುತ್ತೆ ಈ ಕಡೆ.
ಹ್ಮ್
ಆ ಕಾರಣದಿಂದ ಬಹಳಷ್ಟು ಒಂದೊಂದು ಕಾರ್ಖಾನೆ ಸುತ್ತ ಎರಡ್ ಸಾವಿರ ಮೂರ್ ಸಾವಿರ ಜನ ಬಂದು ಕೂತಿರ್ಬೋದು.
ಹ್ಮ್
ಬಟ್ ನಮ್ದು ಸರ್ಕಾರ ಮಾಡಿದ ತಪ್ಪು ಅಂದ್ರೆ ಅದೇ ಒಂದು ದೊಡ್ಡ ತಪ್ಪು.
ಸರಿ.